ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ apoorva. ಸೊ ನನ್ನ ಮೊದಲನೇ ಸಿನಿಮಾ ಬಂದು apoorva cinema ಎಲ್ಲರಿಗೂ ಗೊತ್ತಿದೆ. ಅದಾದ್ಮೇಲೆ Victory two Krishna Talkies Suri Love Sandhya release ಆಗಿದೆ. ಈಗ ಸೂತ್ರಧಾರಿಯಲ್ಲಿ ಬಂದು ನಿಂತಿದ್ದೀನಿ. ಸೂತ್ರಧಾರಿ ತುಂಬಾ ಒಂದು ಸ್ಪೆಷಲ್. ನಾನು ಮಾಡಿರುವಂತಹ ಸಿನಿಮಾಗಳಿಗಿನ್ನ ಇದು ಸ್ಪೆಷಲ್ ಆಗಿದೆ. ಯಾಕೆಂದ್ರೆ ಇದೊಂದು ಕ್ರೈಮ್ ಥ್ರಿಲ್ಲರ್ ಸಿನಿಮಾ, ತುಂಬಾ ಸಸ್ಪೆನ್ಸ್ ಇರುವಂತಹ ಸಿನಿಮಾ. ನಾನು ಯಾವಾಗ್ಲೂ ಬೇರೆ ತರ ಸಿನಿಮಾಗಳನ್ನ ಒಪ್ಕೋತಾ ಇದ್ದೆ. ಇದು ಸ್ಪೆಷಲ್ ಆಗಿರುತ್ತೆ ನನ್ನ ಸಿನಿ ಕೆರಿಯರ್ ಅಲ್ಲಿ ಅಂತ ಅನ್ಕೊಂಡು ಈ ಸಿನಿಮಾನ ಒಪ್ಕೊಂಡೆ. ತುಂಬಾ ಬೋಲ್ಡ್ ಏನಿಲ್ಲ, ಕ್ಯಾರೆಕ್ಟರ್ಗೆ ಏನ್ ಬೇಕೋ ಆ ಥರದಷ್ಟೇ ಒಪ್ಕೊಂಡಿರೋದು. ಅಂದ್ರೆ ಸ್ವಲ್ಪ ಗ್ಲಾಮ್ ಟಚ್ ಇದೆ ಅಷ್ಟೇ, ಅದನ್ನ ಬಿಟ್ಬಿಟ್ಟು ತುಂಬಾ ಬೋಲ್ಡ್ ಆಗಿಲ್ಲ. ಸೊ ಈ ತರದ್ ಅಂದ್ರೆ ಓನ್ಲಿ ಟ್ರೆಡಿಷನಲ್ ಲುಕ್ ಅಲ್ಲಿ ಕಾಣಿಸ್ಕೊಳ್ಳೋ ಹೀರೋಯಿನ್ಸ್ಗಳು ಸ್ವಲ್ಪ ಅಂದ್ರೆ ಈ ಗ್ಲಾಮ್ ಏನಂದ್ರೆ ನೀವಾಗ್ಲೇ ಆ ತರನು ಕಾಣಿಸ್ಕೋಬೇಕಾಗುತ್ತೆ. ಸೊ ನನಗೂ ಅದೊಂದು ಹೊಸ ಹೊಸ ಎಕ್ಸ್ಪೀರಿಯನ್ಸ್. ವಿಕ್ಟ್ರಿ ಟು ಆದ್ಮೇಲೆ ಮೋಸ್ಟ್ಲಿ ಈ ಸಿನಿಮಾದಲ್ಲೇ ಟ್ರೈ ಮಾಡ್ತಾ ಇರೋದು. ನೋಡೋಣ ಹೇಗ್ ತಗೋತಾರೆ ಅಂತ ಹೇಳಿ. ಆಲ್ರೆಡಿ ಸೂರ್ಯ ಲವ್ ಸಂಧ್ಯಾ ರಿಲೀಸ್ ಆಗಿದೆ. ಇದು ಎರಡನೇ ಸಿನಿಮಾ ಈ ವರ್ಷದಲ್ಲಿ. ತುಂಬಾ ಖುಷಿ ಆಗುತ್ತೆ ಚಂದನ್ ಶೆಟ್ಟಿ ಜೊತೆ ಕೆಲಸ ಮಾಡಕ್ಕೆ. ಯಾಕೆ ಅಂದ್ರೆ ಅವರು ತುಂಬಾ down to earth person person ಇದ್ದಾರೆ. ನಾನು ಅನ್ಕೊಂಡಿದ್ದೆ ಚಂದನ್ ಸ್ವಲ್ಪ ಆಟಿಟ್ಯೂಡ್ ಇರುತ್ತೆ ಆ ತರ ಅಂತೆಲ್ಲ ಅನ್ಕೊಂಡಿದ್ದೆ. ಬಟ್ ಟೋಟಲಿ ಚೇಂಜ್ ಆಗೋಯ್ತು ನನಗೆ ಮೈಂಡ್ ಸೆಟ್. ಅವ್ರು ಆ ಥರ ಇಲ್ಲ, ತುಂಬಾ ರೆಸ್ಪೆಕ್ಟ್ ಕೊಡ್ತಾರೆ ಹುಡುಗಿರಿಗೆ. ಸೊ ಆ ಒಂದು ಗುಣ ನಂಗೆ ತುಂಬಾ ಇಷ್ಟ ಆಯ್ತು. ಅದಕ್ಕೋಸ್ಕರ ಆ ಒಂದು ಕೆಮಿಸ್ಟ್ರಿ ವರ್ಕ್ ಆಯ್ತು. ಸೂತ್ರಧಾರಿನಲ್ಲಿ ಒಂದು ಒಳ್ಳೆ ಕೆಮಿಸ್ಟ್ರಿ ವರ್ಕ್ ಆಗಿತ್ತು. ಸೂತ್ರಧಾರಿನಲ್ಲಿ ಆ ಅದೇ ತುಂಬಾ ದಿನ ಆಯ್ತು ಈ ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾಗಳನ್ನ ಬಂದು ನೋಡಿ ಜನಗಳು ಒಂದು ಒಳ್ಳೆ ಎರಡು ಗಂಟೆ ನೋಡೋರ್ಗೆ ಎಲ್ಲೂ ಬೋರ್ ಆಗಲ್ಲ. ಆ ಸೀಟ್ ಎಡ್ಜಲ್ಲಿ ಕುತ್ಕೊಂಡು ನೋಡ್ತಾರೆ ಸಿನಿಮಾನ. ಸೊ ಆ ಒಂದು ಭರವಸೆನ ನಾವು ಕೊಡ್ತೀವಿ ಕೊಡ್ತೀವಿ. ಸಾಂಗ್ ಶೂಟಿಂಗ್ ಅಲ್ಲಿ ನಾನು ಡ್ಯಾನ್ಸ್ ಮಾಡೋದಕ್ಕೆ ಎಲ್ಲೂ ಅಷ್ಟೊಂದು ಇದಿರ್ಲಿಲ್ಲ, ಚಂದನ್ಗೆ ಅಷ್ಟೇ ಇದ್ದಿದ್ದು, ಎಕ್ಸ್ಪ್ರೆಷನ್ ಇತ್ತು ನನಗೆ. ಸೊ ಚೆನ್ನಾಗಿತ್ತು ಅವ್ರ ಜೊತೆ ಕೆಲಸ ಮಾಡಿದ್ದು. ಚಂದನ್ ಅವ್ರಿಗೆ ಅವತ್ತು ಹುಷಾರಿರ್ಲಿಲ್ಲ, ಆದ್ರೂ ಕೂಡ ಅವ್ರು ಅಷ್ಟು ಚೆನ್ನಾಗಿ ಆ ಆ ಎರಡು ಮೂರು ದಿನ ಶೂಟಿಂಗ್ ಅಲ್ಲಿ ಭಾಗವಹಿಸಿದ್ರು. ಸೊ ಅವೆಲ್ಲ ನೋಡಿದಾಗ ನಮಗೂ ಎನರ್ಜಿ ಕೊಡುತ್ತೆ, ಅವ್ರು ಅಷ್ಟೊಂದೆಲ್ಲ ಡೆಡಿಕೇಟೆಡ್ ಆಗಿದ್ದಾರಲ್ವಾ, ನಾವು ಏನಾದ್ರು ಮಾಡ್ಬೇಕಲ್ವಾ ಅಂತ ಹೇಳಿ. ಸೊ ಒಳ್ಳೆ ಸಾಂಗ್, ತುಂಬಾ ಒಂದು ಒಳ್ಳೆ ರೀಚ್ ಆಗಿದೆ ನಮ್ಮ ಸೂತ್ರಧಾರಿ ಸಿನಿಮಾದಲ್ಲಿ. ಆ ಎಲ್ಲಾ ಸಾಂಗ್ಗಳು ಸೂಪರ್ ಡೂಪರ್ ಹಿಟ್ ಆಗಿದೆ. ಇದೊಂದು ಮ್ಯೂಸಿಕಲ್ ಫೆಸ್ಟ್ ಅಂತ ಹೇಳಿದ್ರು ತಪ್ಪಾಗಲ್ಲ. ಸೊ ನೋಡಿ ಎಲ್ರು ಕೂಡ ಮೇ ನೈನ್ತ್ ಎಲ್ರಿಗೂ ಗೊತ್ತಾಗುತ್ತೆ.
ಪ್ರಾಮುಖ್ಯತೆ ಅನ್ನೋದಕ್ಕಿಂತ ಆ ಪಾತ್ರ ಎಷ್ಟು ಕತೆಗೆ, ಆ ಅದು ಎಷ್ಟು ಅವಳಿಂದ ಏನೇನೆಲ್ಲ ಸಿನಿಮಾಗೆ ಯೂಸ್ ಇದೆ, ಆ ಪಾತ್ರ ಏನು ಕತೆಗೆ ಎಷ್ಟು ಪೂರಕವಾಗಿದೆ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಇಡೀ ಸಿನಿಮಾ ಇದ್ಬಿಟ್ಟು ಕಥೆಯಲ್ಲಿ ಕಂಟೆಂಟ್ ಇಲ್ಲ ಅಂದ್ರೆ ವೇಸ್ಟ್ ಆಗುತ್ತೆ. ಎಷ್ಟೊತ್ತು ಬರ್ತೀವೋ ಅಷ್ಟೊತ್ತು ಜನಗಳಿಗೆ ರಂಜಿಸ್ಬೇಕು ಅನ್ನೋದು ನನ್ನ ಒಂದು ಸ್ವಭಾವ. ಎಸ್, ಈ ಸಿನಿಮಾದಲ್ಲೂ ನನಗೆ ಸ್ಪೇಸ್ ಇದೆ, ಮಾಡಿದ್ದೀನಿ.